Welcome to the class ಮಕ್ಕಳೇ. ಮುಂದಿನ ಪ್ರಶ್ನೆ ನೋಡಿ. 4, 6, 8 ಮತ್ತು 10 ಇವುಗಳಿಂದ ಭಾಗಿಸಲ್ಪಡುವ 500ರ ಒಳಗಿನ ಎಲ್ಲ ಸಂಖ್ಯೆಗಳ ಮೊತ್ತ ಎಷ್ಟು? ನೋಡಿ, 4, 6, 8 ಮತ್ತು 10 ಇವುಗಳಿಂದ ಭಾಗಿಸಲ್ಪಡುವ ಅತಿ ಚಿಕ್ಕ ಸಂಖ್ಯೆ ಇವುಗಳ ಲಸ ಆಗಿರುತ್ತೆ. ಲಸ ಕಂಡುಹಿಡಿಯುವುದು ಮೊದಲ ಸ್ಟೆಪ್. ಓಕೆ, 4, 6, 8, 10. ಓಕೆನಾ? ಇವುಗಳ ಲಸ ಕಂಡುಹಿಡಿಯುವುದು ಮಕ್ಕಳೇ. ಓಕೆ, 2 2 4, 2 3 6, 2 4 8, 2 5 10. ನೆಕ್ಸ್ಟ್ ಯಾವ ಸಂಖ್ಯೆಯಿಂದ ಭಾಗಾಗ್ತವೆ? 2, 2 1 2, 2 2 4, 5 ಅದೇ ರೀತಿ ಬರ್ಕೊಳ್ಳಿ. ಇವುಗಳ ಗುಣಲಬ್ಧನೆ ಲ ಸ ಅ. ಓಕೆ, ಲ ಸ ಅ. 5 2 10, 3 2 6, 6 2 12, ಲ ಸ 120. ಅಂದ್ರೆ 4, 6, 8, 10 ಇವುಗಳಿಂದ ಭಾಗಿಸಲ್ಪಡುವ ಅತಿ ಚಿಕ್ಕ ಸಂಖ್ಯೆ, ಅತಿ ಕನಿಷ್ಠ ಸಂಖ್ಯೆ 120. ಈಗ ಏನ್ ಮಾಡಿ ಅಂದ್ರೆ ಈ 120ರ ಅಪವರ್ತ್ಯಗಳು 500ರ ಒಳಗೆ ಎಷ್ಟಿವೆ ಅನ್ನೋದನ್ನ ಬರ್ಕೊಂಡ್ಬಿಡಿ ಅಥವಾ ಕಂಡುಹಿಡಿರಿ. ಓಕೆ, 120ರ ಅಪವರ್ತ್ಯಗಳು. ಓಕೆ, ಎಷ್ಟು? ಮೊದಲನೇದು 120, ಎರಡನೇದು 240, ಮೂರನೇದು 360, ನಾಲ್ಕನೇದು ಓಕೆ 480. ಅಂದ್ರೆ 500ರ ಒಳಗೆ 4 ಅಪವರ್ತ್ಯಗಳಿವೆ ಮಕ್ಕಳೇ. 4, 6, 8, 10 ಇವುಗಳಿಂದ ಭಾಗಿಸಲ್ಪಡುವಂತಹ ಸಂಖ್ಯೆಗಳು 500ರ ಒಳಗೆ 4 ಇವೆ. ಈಗ ಇವುಗಳ ಮೊತ್ತನೇ ಕಂಡುಹಿಡಿಯಬೇಕು. ಓಕೆ, 4 ಸಂಖ್ಯೆಗಳಿದೆಯವಲ್ಲ ನೋಡಿ, 1 + 2 + 3 + 4, 4 ಸಂಖ್ಯೆಗಳಿವೆ ಅಲ್ಲ. ಇವುಗಳ ಮೊತ್ತಕ್ಕೆ ಲಸದಿಂದ ಗುಣಿಸಿ ಮಕ್ಕಳೇ. ಓಕೆ, ಇವುಗಳ ಮೊತ್ತಕ್ಕೆ ಲಸದಿಂದ ಗುಣಿಸಿ. 1 + 2 3, 3 + 3 6, 6 + 4 10, 10 ಇಂಟು ಲಸ ಎಷ್ಟು? 120. ಓಕೆ, 120 ಹತ್ತಲೆ 1200. ಓಕೆ, ಈ 4, 6, 8 ಮತ್ತು 10ರ ಇಂದ ಭಾಗಿಸಲ್ಪಡುವಂತಹ ಸಂಖ್ಯೆಗಳು 4, 500ರ ಒಳಗೆ 4, ಇವುಗಳ ಮೊತ್ತ 1200 ಆಗಿದೆ ಮಕ್ಕಳೇ. ಇದು ಯಾವ ಆಪ್ಷನ್ ಅಲ್ಲಿ ಇದೆ? ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಓಕೆ.